ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, ಸಿ ಎ ಜಿ ಕೆ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಬನ್ನಿ, ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಸೂರ್ಯನ ಬೆಳಕು ಭೂಮಿಯನ್ನು ತಲುಪಲು ತೆಗೆದುಕೊಳ್ಳುವ ಸಮಯ ಎಷ್ಟು? ಆಪ್ಷನ್ ಎ ನಾಲ್ಕುನೂರ ಎಂಬತ್ತು ಸೆಕೆಂಡ್, ಆಪ್ಷನ್ ಬಿ ಐದು ನೂರು ಸೆಕೆಂಡ್, ಆಪ್ಷನ್ ಸಿ ಮೂರು ನೂರ ಅರವತ್ತು ಸೆಕೆಂಡ್, ಆಪ್ಷನ್ ಡಿ ಆರುನೂರು ಸೆಕೆಂಡ್. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಐದು ನೂರು ಸೆಕೆಂಡ್. ಸೂರ್ಯನ ಬೆಳಕು ಭೂಮಿಯನ್ನು ತಲುಪಲು ಐದು ನೂರು ಸೆಕೆಂಡುಗಳ ಕಾಲ ತೆಗೆದುಕೊಳ್ಳುತ್ತದೆ. ಪ್ರಶ್ನೆ ಸಂಖ್ಯೆ ಎರಡು. ಮಾನವ ದೇಹದಲ್ಲಿ ಎಷ್ಟು ಮೂಳೆಗಳಿವೆ? ಆಪ್ಷನ್ ಎ ಎರಡು ನೂರು ಮೂಳೆಗಳು, ಆಪ್ಷನ್ ಬಿ ಎರಡು ನೂರ ಆರು ಮೂಳೆಗಳು, ಆಪ್ಷನ್ ಸಿ ಮೂರು ನೂರ ಆರು ಮೂಳೆಗಳು, ಆಪ್ಷನ್ ಡಿ ನಾಲ್ಕು ನೂರ ಆರು ಮೂಳೆಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಎರಡು ನೂರ ಆರು ಮೂಳೆಗಳು. ಮಾನವ ದೇಹದಲ್ಲಿ ಒಟ್ಟು ಎರಡು ನೂರ ಆರು ಮೂಳೆಗಳು ಇವೆ. ಪ್ರಶ್ನೆ ಸಂಖ್ಯೆ ಮೂರು. ಮಾನವನ ಕಣ್ಣಿನ ರೆಸಲ್ಯೂಷನ್ ಏನು? ಆಪ್ಷನ್ ಎ ಐದು ನೂರ ಎಪ್ಪತ್ತಾರು ಎಂ ಪಿ, ಆಪ್ಷನ್ ಬಿ ನಾಲ್ಕುನೂರ ಎಂಬತ್ತು ಎಂ ಪಿ, ಆಪ್ಷನ್ ಸಿ ಮೂರು ನೂರ ಅರವತ್ತು ಎಂ ಪಿ, ಆಪ್ಷನ್ ಡಿ ನೂರ ಇಪ್ಪತ್ತೆಂಟು ಎಂ ಪಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಐದು ನೂರ ಎಪ್ಪತ್ತಾರು ಎಂ ಪಿ. ಮಾನವ ಕಣ್ಣಿನ ರೆಸಲ್ಯೂಷನ್ ಐದು ನೂರ ಎಪ್ಪತ್ತಾರು ಎಂ ಪಿ ಆಗಿದೆ. ಪ್ರಶ್ನೆ ಸಂಖ್ಯೆ ನಾಲ್ಕು. ಸೂರ್ಯನ ತಾಪಮಾನವನ್ನು ಅಳೆಯಲು ಯಾವ ಸಾಧನವನ್ನು ಬಳಸಲಾಗುತ್ತದೆ? Option A thermometer, option B barometer, option C pyrometer, option D anemometer. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಬಾರೋಮೀಟರ್. ಸೂರ್ಯನ ತಾಪಮಾನವನ್ನು ಅಳೆಯಲು ಬಾರೋಮೀಟರ್ ಅನ್ನು ಬಳಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಐದು. ಪ್ರಪಂಚದಲ್ಲಿ ಅತ್ಯಂತ ಶೀತಲವಾಗಿರುವ ಸಾಗರ ಯಾವುದು? ಆಪ್ಷನ್ ಎ ಪೆಸಿಫಿಕ್ ಸಾಗರ, ಆಪ್ಷನ್ ಬಿ ಆರ್ಕಿಡ್ ಸಾಗರ, ಆಪ್ಷನ್ ಸಿ ಹಿಂದೂ ಮಹಾಸಾಗರ, ಆಪ್ಷನ್ ಡಿ ದಕ್ಷಿಣ ಸಾಗರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ದಕ್ಷಿಣ ಸಾಗರ. ಪ್ರಪಂಚದಲ್ಲಿ ಅತ್ಯಂತ ಶೀತಲವಾದ ಸಾಗರ ದಕ್ಷಿಣ ಸಾಗರ ಆಗಿದೆ. ಪ್ರಶ್ನೆ ಸಂಖ್ಯೆ ಆರು. ವಿಶ್ವದ ಎರಡನೇ ಅತಿ ದೊಡ್ಡ ಗ್ರಹ ಯಾವುದು? ಆಪ್ಷನ್ ಎ ಶನಿ ಗ್ರಹ, ಆಪ್ಷನ್ ಬಿ ಭೂಮಿ, ಆಪ್ಷನ್ ಸಿ ಶುಕ್ರ ಗ್ರಹ, ಆಪ್ಷನ್ ಡಿ ಗುರು ಗ್ರಹ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಶನಿ ಗ್ರಹ. ವಿಶ್ವದ ಎರಡನೇ ಅತಿ ದೊಡ್ಡ ಗ್ರಹ ಶನಿ ಗ್ರಹ ಆಗಿದೆ. ಪ್ರಶ್ನೆ ಸಂಖ್ಯೆ ಏಳು. ಮಾನವ ದೇಹದಲ್ಲಿ ಎಷ್ಟು ಸ್ನಾಯುಗಳಿವೆ? ಆಪ್ಷನ್ ಎ ಐದು ನೂರು ಸ್ನಾಯುಗಳು, ಆಪ್ಷನ್ ಬಿ ಐದು ನೂರ ತೊಂಬತ್ತು ಸ್ನಾಯುಗಳು, ಆಪ್ಷನ್ ಸಿ ಆರುನೂರ ಮೂವತ್ತೊಂಬತ್ತು ಸ್ನಾಯುಗಳು, ಆಪ್ಷನ್ ಡಿ ಏಳುನೂರ ಇಪ್ಪತ್ತು ಸ್ನಾಯುಗಳು.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಆರುನೂರ ಮೂವತ್ತೊಂಬತ್ತು ಸ್ನಾಯುಗಳು. ಮಾನವ ದೇಹದಲ್ಲಿ ಒಟ್ಟು ಆರುನೂರ ಮೂವತ್ತೊಂಬತ್ತು ಸ್ನಾಯುಗಳು ಇವೆ. ಪ್ರಶ್ನೆ ಸಂಖ್ಯೆ ಎಂಟು. ಮಾನವನ ಮೆದುಳು ಎಷ್ಟು ವರ್ಷಗಳವರೆಗೆ ಬೆಳೆಯುತ್ತಲೇ ಇರುತ್ತದೆ? ಆಪ್ಷನ್ ಎ ಹತ್ತು ವರ್ಷಗಳು, ಆಪ್ಷನ್ ಬಿ ಹದಿನೈದು ವರ್ಷಗಳು, ಆಪ್ಷನ್ ಸಿ ಇಪ್ಪತ್ತೈದು ವರ್ಷಗಳು, ಆಪ್ಷನ್ ಡಿ ಜೀವನದುದ್ದಕ್ಕೂ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಇಪ್ಪತ್ತೈದು ವರ್ಷಗಳು. ಮಾನವನ ಮೆದುಳು ಇಪ್ಪತ್ತೈದು ವರ್ಷಗಳವರೆಗೆ ಬೆಳೆಯುತ್ತಲೇ ಇರುತ್ತದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು. ಗರ್ಬಾ ಯಾವ ರಾಜ್ಯದ ಜನಪದ ನೃತ್ಯವಾಗಿದೆ? Option A Gujarat, option B Punjab, option C Mumbai, option D Bihar. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಗುಜರಾತ್. ಗರ್ಬಾ ಗುಜರಾತ್ ರಾಜ್ಯದ ಜನಪದ ನೃತ್ಯವಾಗಿದೆ. ಪ್ರಶ್ನೆ ಸಂಖ್ಯೆ ಹತ್ತು. ಡೆಂಗು ರೋಗಕ್ಕೆ ಯಾವ ಪ್ರಾಣಿಯ ಹಾಲು ಹೆಚ್ಚು ಪರಿಣಾಮಕಾರಿಯಾಗಿದೆ? ಆಪ್ಷನ್ ಎ ಮೇಕೆ, ಆಪ್ಷನ್ ಬಿ ಹಸು, ಆಪ್ಷನ್ ಸಿ ಒಂಟೆ, ಆಪ್ಷನ್ ಡಿ ಆನೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಮೇಕೆ. ಡೆಂಗು ರೋಗಕ್ಕೆ ಮೇಕೆಯ ಹಾಲು ಉತ್ತಮವಾದ ಹಾಲು ಆಗಿದೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು. ಭಾರತದ ಯಾವ ರಾಜ್ಯದಲ್ಲಿ ಸೂರ್ಯ ಮೊದಲು ಉದಯಿಸುತ್ತಾನೆ? Option A Goa, option B Sikkim, option C Gujarat, option D Arunachal Pradesh. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಅರುಣಾಚಲ ಪ್ರದೇಶ್. ಭಾರತದ ಅರುಣಾಚಲ ಪ್ರದೇಶ ರಾಜ್ಯದಲ್ಲಿ ಸೂರ್ಯನು ಮೊದಲು ಉದಯಿಸುತ್ತಾನೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಯಾವ ಪಕ್ಷಿಯು ತೀಕ್ಷ್ಣವಾದ ಕಣ್ಣುಗಳನ್ನು ಹೊಂದಿದೆ? ಆಪ್ಷನ್ ಎ ಹದ್ದು, ಆಪ್ಷನ್ ಬಿ ನವಿಲು, ಆಪ್ಷನ್ ಸಿ ಬಾತುಕೋಳಿ, ಆಪ್ಷನ್ ಡಿ ಬಾವಲಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಹದ್ದು. ಹದ್ದು ತೀಕ್ಷ್ಣವಾದ ಕಣ್ಣುಗಳನ್ನು ಹೊಂದಿದ ಪಕ್ಷಿಯಾಗಿದೆ. ಪ್ರಶ್ನೆ ಸಂಖ್ಯೆ ಹದಿಮೂರು. ಭಾರತವನ್ನು ಹೊರತುಪಡಿಸಿ ಬೇರೆ ಯಾವ ದೇಶದಲ್ಲಿ ಗೋವನ್ನು ಪೂಜಿಸಲಾಗುತ್ತದೆ? Option A Nepal, option B Bharat, option C Bangladesh, option D Sri Lanka. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ನೇಪಾಳ. ಭಾರತವನ್ನು ಹೊರತುಪಡಿಸಿ ನೇಪಾಳ ದೇಶದಲ್ಲಿ ಗೋವನ್ನು ಪೂಜಿಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಮಾನವನ ನಂತರ ಅತ್ಯಂತ ಬುದ್ಧಿವಂತ ಜೀವಿ ಯಾವುದು? ಆಪ್ಷನ್ ಎ ಮಂಗ, ಆಪ್ಷನ್ ಬಿ ಕರಡಿ, ಆಪ್ಷನ್ ಸಿ ನಾಯಿ, ಆಪ್ಷನ್ ಡಿ ಡಾಲ್ಫಿನ್.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಡಾಲ್ಫಿನ್. ಮಾನವನ ನಂತರ ಅತ್ಯಂತ ಬುದ್ಧಿವಂತ ಜೀವಿ ಡಾಲ್ಫಿನ್ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿನೈದು. ಯಾವ ಹಣ್ಣನ್ನು ತಿನ್ನುವುದರಿಂದ ದೃಷ್ಟಿ ಸುಧಾರಿಸುತ್ತದೆ? ಆಪ್ಷನ್ ಎ ಬಾಳೆಹಣ್ಣು, ಆಪ್ಷನ್ ಬಿ ಕಿವಿ ಹಣ್ಣು, ಆಪ್ಷನ್ ಸಿ ಕಿತ್ತಳೆ ಹಣ್ಣು, ಆಪ್ಷನ್ ಡಿ ದಾಳಿಂಬೆ ಹಣ್ಣು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕಿವಿ ಹಣ್ಣು. ಕಿವಿ ಹಣ್ಣನ್ನು ತಿನ್ನುವುದರಿಂದ ಕಣ್ಣಿನ ದೃಷ್ಟಿಯು ಸುಧಾರಿಸುತ್ತದೆ. ಪ್ರಶ್ನೆ ಸಂಖ್ಯೆ ಹದಿನಾರು. ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಯಾವ ಲೋಹದಿಂದ ಮಾಡಲ್ಪಟ್ಟಿದೆ? ಆಪ್ಷನ್ ಎ ತಾಮ್ರದಿಂದ, ಆಪ್ಷನ್ ಬಿ ಚಿನ್ನದಿಂದ, ಆಪ್ಷನ್ ಸಿ ಕಬ್ಬಿಣದಿಂದ, ಆಪ್ಷನ್ ಡಿ ಬೆಳ್ಳಿಯಿಂದ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ತಾಮ್ರ. ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯು ತಾಮ್ರ ಲೋಹದಿಂದ ಮಾಡಲ್ಪಟ್ಟಿದೆ. ಪ್ರಶ್ನೆ ಸಂಖ್ಯೆ ಹದಿನೇಳು. ಯಾವ ವಸ್ತುವನ್ನು ತಿನ್ನುವುದರಿಂದ ಮನುಷ್ಯನು ಬೇಗನೆ ವೃದ್ಧನಾಗುತ್ತಾನೆ? ಆಪ್ಷನ್ ಎ ಮೊಸರು, ಆಪ್ಷನ್ ಬಿ ಹಣ್ಣು, ಆಪ್ಷನ್ ಸಿ ಕುಡಿತದ ಚಟಕ್ಕೆ, ಆಪ್ಷನ್ ಡಿ ಕರಿದ ಆಹಾರದಿಂದ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಕರಿದ ಆಹಾರದಿಂದ. ಕರಿದ ಆಹಾರವನ್ನು ಸೇವಿಸುವುದರಿಂದ ಮನುಷ್ಯನು ಬೇಗನೆ ವೃದ್ಧನಾಗುತ್ತಾನೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು. ಯಾವ ರಾಜ್ಯದಲ್ಲಿ ಪುರುಷರಿಗಿಂತ ಮಹಿಳೆಯರ ಸಂಖ್ಯೆ ಹೆಚ್ಚು? Option A Haryana, option B Kerala, option C Tamil Nadu, option D Bihar. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಕೇರಳ. ಕೇರಳ ರಾಜ್ಯದಲ್ಲಿ ಪುರುಷರಿಗಿಂತ ಮಹಿಳೆಯರ ಸಂಖ್ಯೆ ಹೆಚ್ಚಾಗಿ ಇದೆ. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು. ಕೆಳಗಿನವುಗಳಲ್ಲಿ ಯಾವುದು ಕಣ್ಣುಗಳನ್ನು ಹೊಂದಿಲ್ಲ? ಆಪ್ಷನ್ ಎ ಹಾವು, ಆಪ್ಷನ್ ಬಿ ಕರಡಿ, ಆಪ್ಷನ್ ಸಿ ಎರೆಹುಳುಗಳು, ಆಪ್ಷನ್ ಡಿ ಜಿರಾಫೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಎರೆಹುಳುಗಳು. ಎರೆಹುಳುಗಳು ಕಣ್ಣುಗಳನ್ನು ಹೊಂದಿಲ್ಲ. ಪ್ರಶ್ನೆ ಸಂಖ್ಯೆ ಇಪ್ಪತ್ತು. ಮಾನವ ತಲೆಬುರುಡೆಯಲ್ಲಿ ಎಷ್ಟು ಮೂಳೆಗಳಿವೆ? ಆಪ್ಷನ್ ಎ ಏಳು, ಆಪ್ಷನ್ ಬಿ ಎಂಟು, ಆಪ್ಷನ್ ಸಿ ಒಂಬತ್ತು, ಆಪ್ಷನ್ ಡಿ ಹತ್ತು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಎಂಟು. ಮಾನವನ ತಲೆಬುರುಡೆಯಲ್ಲಿ ಎಂಟು ಮೂಳೆಗಳು ಇವೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು. ಮಾನವನ ಹೃದಯ ಎಷ್ಟು ಬಾರಿ ಬಡಿಯುತ್ತದೆ? ಆಪ್ಷನ್ ಎ ಎಪ್ಪತ್ತೆರಡು ಬಾರಿ ಒಂದು ನಿಮಿಷಕ್ಕೆ, ಆಪ್ಷನ್ ಬಿ ಐವತ್ತೆರಡು ಬಾರಿ ಒಂದು ನಿಮಿಷಕ್ಕೆ, ಆಪ್ಷನ್ ಸಿ ಎಂಬತ್ತೆರಡು ಬಾರಿ ಒಂದು ನಿಮಿಷಕ್ಕೆ, ಆಪ್ಷನ್ ಡಿ ತೊಂಬತ್ತೆರಡು ಬಾರಿ ಒಂದು ನಿಮಿಷಕ್ಕೆ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಐವತ್ತೆರಡು ಬಾರಿ ಒಂದು ನಿಮಿಷಕ್ಕೆ. ಮಾನವನ ಹೃದಯವು ಒಂದು ನಿಮಿಷಕ್ಕೆ ಐವತ್ತೆರಡು ಬಾರಿ ಬಡಿದುಕೊಳ್ಳುತ್ತದೆ.
ನನ್ನ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.